ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ಹೆಲ್ದಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಮಾಡ್ತಾ ಇರೋದು ಯಾವ್ದು ಗೊತ್ತಾ? ರಾಗಿ ರೊಟ್ಟಿ. ಇದಕ್ಕೆ ನಾನು ಏನೇನು ಮಸಾಲೆ ಹಾಕಿದ್ದೀನಿ ಅಂತ ಡೀಟೇಲಾಗಿ ಹೇಳ್ತೀನಿ. ಇದಕ್ಕೆ ಕಡಲೆಕಾಯಿ ಬೀಜ ಚಟ್ನಿ ಕೂಡ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ವಿಡಿಯೋ ಶೇರ್ ಮಾಡ್ತೀನಿ. ನೋಡಿ, ನಾನು ಬೆಣ್ಣೆ ಬೇರೆ ಹಾಕಿದ್ದೀನಿ. ಬೆಣ್ಣೆ ನಾನು ಏನೇನು ಹಾಕಿದ್ದೀನಿ ಅಂತ ನೀವೇ ನೋಡಿ. ತುಂಬಾ ಸಾಫ್ಟಾಗಿತ್ತು, ತಿನ್ನೋದಕ್ಕೂ ತುಂಬಾ ಚೆನ್ನಾಗಾಗಿತ್ತು. ಬನ್ನಿ ಈ ವಿಡಿಯೋ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ನಾನು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸೋಂಪು ಕಾಳು. ಸೋಂಪು ಕಾಳು ಹಾಕೋದ್ರಿಂದ ರಾಗಿ ರೊಟ್ಟಿ ತಿನ್ಬೇಕಾದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಬಿಳಿ ಎಳ್ಳು ಒಂದು ಸ್ಪೂನು. ನೋಡಿ, ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಶುಂಠಿ ಇದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇನ್ನೂ ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ನಾವು ಚಾಪರಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ ಈರುಳ್ಳಿನ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೆ. ರಾಗಿ ರೊಟ್ಟಿ ಅಂತಂದರೆ ಕರ್ಬೇವಿನ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರೋದು. ಸಬ್ಸಿಗೆ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ನೀವು ಹಾಕ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಿದ್ದಂಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕು. ನೋಡಿದ್ರಲ್ಲ, ನಾನು ಇವತ್ತು ಯಾವುದು ಹೆಲ್ದಿ ರೆಸಿಪಿ ಅಂತ ಅಂದಲ್ಲ, ನುಗ್ಗೆ ಸೊಪ್ಪಿಂದ ಮಾಡ್ತಾಯಿರೋ ಅಂತ ರಾಗಿ ರೊಟ್ಟಿ. ಇದೇನಪ್ಪ ಎಲ್ಲ ಹುರ್ದಿ ಹಾಕ್ತಾಯಿದ್ದಾರೆ ಅನ್ಕೋಬೋದು. ನುಗ್ಗೆ ಸೊಪ್ಪಲ್ಲಿ ಎರಡು ವಿಧ ಇರುತ್ತೆ, ಒಂದು ಕಸರೆ ಇರುತ್ತೆ, ಇನ್ನೊಂದು ಕಸರೆ ಬರೋದಿಲ್ಲ. ಇದನ್ನು ಇವತ್ತು ನಾನು ತೊಗೊಂಡಿದ್ದು ಸ್ವಲ್ಪ ಕಸರೆ ಇತ್ತು, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾವು ಹಿಂಗೆ ತಿಂದರೆ ನುಗ್ಗೆ ಸೊಪ್ಪಿನ ಪಲ್ಯ ಆಗುತ್ತೆ. ಇಲ್ಲ ನಾವು ಇನ್ನೊಂಚೂರು ಇದಕ್ಕೆ ಎಕ್ಸ್ಟ್ರಾ ಮಾಡಿ ತಿನ್ನೋಣ ಅಂಥೇಳಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ, ತೆಂಗಿನಕಾಯಿ ಎಲ್ಲ ಹಾಕ್ತಾಯಿದ್ರೆ ರಸ ಅನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ನುಗ್ಗೆಕಾಯಿ ಸೊಪ್ಪಿಂದು ಪಲ್ಯ. ಹೀಗೆ ತಿಂದರೆ ಪಲ್ಯ ಆಗುತ್ತೆ. ನಾನು ಮಾಡ್ತಾ ಇರೋದು ಇವತ್ತು ಹೆಲ್ದಿ ರಾಗಿ ರೊಟ್ಟಿ. ರಾಗಿ ರೊಟ್ಟಿಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ತಿಂತಾಯಿದ್ರೆ 3-4 ರೊಟ್ಟಿ ತಿನ್ಬೋದು. ಇಲ್ಲೊಂದು ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ದೊಡ್ಡ ಪಾತ್ರೆಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಮೇನ್ ರಾಗಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ಒಂದು ದೊಡ್ಡ ಬಟ್ಲಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ರಾಗಿ ಹಿಟ್ಟು ಪ್ರಮಾಣ ಜಾಸ್ತಿ ಇರಬೇಕು. ಅಕ್ಕಿ ಹಿಟ್ಟು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು, ದೊಡ್ಡ ಬಟ್ಲಲ್ಲಿ ಒಂದು ಬಟ್ಲು ರಾಗಿ ಹಿಟ್ಟು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದಕ್ಕೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದ್ರೆ ನುಗ್ಗೆ ಸೊಪ್ಪು ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ, ಹಾಗಾಗಿ ಉಪ್ಪನ್ನ ನೋಡಿ ಹಾಕಬೇಕು. ಕೈಯಲ್ಲಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ತಣ್ಣೀರೇ ಹಾಕ್ತಾಯಿದ್ದೀನಿ ನಾನು, ಯಾವುದೇ ರೀತಿ ಬಿಸಿನೀರು ಹಾಕ್ತಾಯಿಲ್ಲ. ತಣ್ಣೀರೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ. ಈಸಿ, ತುಂಬಾ ಈಸಿ. ಫಸ್ಟ್ ಅಂದರೆ ರೊಟ್ಟಿ ಅಂತ ಅಂದರೆ ಎಷ್ಟು ಕಷ್ಟ ಆಗೋದು, ಇವಾಗ ಕಷ್ಟ ಇಲ್ಲ. ಅದನ್ನೆಲ್ಲ ಮಿಕ್ಸ್ ಮಾಡಿಟ್ಟೆ. ಇವಾಗ ಕಡಲೆಕಾಯಿ ಬೀಜ ಚಟ್ನಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಬಾಣಲಿ ಇಟ್ಕೊಂಡು ಒಣಮೆಣ್ಸಿನ್ಕಾಯಿ ಹುರ್ಕೊಂಡೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಕಡಲೆಕಾಯಿ ಬೀಜ ನೋಡಿ ನಾನು ಎಷ್ಟೊಂದು ಹಾಕ್ತಾಯಿದ್ದೀನಿ, 2 ಹಿಡಿಯಷ್ಟು ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಹಿಡಿ ಧಾರಾಳವಾಗಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕಡಲೆಕಾಯಿ ಬೀಜ, ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಿದ್ದಂಗೆ ಚಟ್ನಿ ಪ್ರಮಾಣ ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತುರಿ ಹಾಕೋಬೋದು.
ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 10 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಒಣಮೆಣ್ಸಿನ್ಕಾಯಿ ನಾವು ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ನೈಸಿಗೆ ಎಷ್ಟು ನೈಸಾಗುತ್ತೋ ಅಷ್ಟು ನೈಸಿಗೆ ನಾವು ಚಟ್ನಿನ ರುಬ್ಕೊಬರ್ಬೇಕಾಗುತ್ತೆ. ನೋಡಿ, ಚಟ್ನಿಯನ್ನು ರುಬ್ಕೊಂಡೆ, ಚಟ್ನಿ ಕೆಲಸ ಮುಗೀತು. ಇವಾಗ ನಾನು ಮೇನ್ ಇದು ಬಂದು ರೊಟ್ಟಿ ತಟ್ಟೋದೇ ಇವಾಗಿರೋದು. ರೊಟ್ಟಿ ತಟ್ಟೋದನ್ನ ನಾನು ಎರಡು ರೀತಿ ಮಾಡಿ ತೋರಿಸ್ತೀನಿ. ಒಂದು ಅಂಚಲ್ಲಿ ಯಾವ ರೀತಿ ಮಾಡ್ಬೋದು ಅಂತಲೂ ವಿಡಿಯೋ ಶೇರ್ ಮಾಡ್ತೀನಿ. ನೋಡಿ, ನನ್ನ ಹತ್ರ ಎರಡು ಅಂಚಿದೆ. ತುಂಬಾ ಈಸಿಯಾಗಿ ಬೇಗನೆ ಆಗುತ್ತೆ. ಹಿಂಗೆ ಮಾಡಿ ಮಾಡಿ ಕೊಡ್ತಾ ಇರ್ಬೋದು, ತಿಂತಾ ಇರ್ಬೋದು, ಅಷ್ಟು ಬೇಗ ಕೆಲಸ ಆಗುತ್ತೆ. ಮೊದಲಿಗೆ ನಾನು ಎರಡು ತವಾಗೂ ನಾನು ಎಣ್ಣೆ ಸವರ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಕೈ ಇನ್ನೂ ನಾನು ಹಂಚು ಸ್ಟವ್ ಮೇಲೆ ಇಟ್ಟಿಲ್ಲ ಹಂಚನ್ನ. ಹಾಗೆಯೇ ಫಸ್ಟೇ ನಾನು ಎರಡು ತವಕ್ಕೂ ಎಣ್ಣೆ ಸವರ್ಕೊಂಡು ಫಸ್ಟೇ ನಾನು ಹಿಟ್ಟನ್ನ, ರಾಗಿ ಹಿಟ್ಟನ್ನ ತಟ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ದೊಡ್ಡ ರೊಟ್ಟಿ ಬೇಕೋ ಅಷ್ಟು ದೊಡ್ಡದಾಗಿ ರೊಟ್ಟಿನ ತಟ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ಬೇಕು ಅಂದರೆ ತಟ್ಕೋಬೋದು, ಇಲ್ಲ ದಪ್ಪ ತಟ್ಕೋತೀವಿ ಅಂತಂದರೆ ಅದು ಕೂಡ ಆಗುತ್ತೆ. ನೋಡಿ, ಎಲ್ಲೂ ಕಿತ್ತೋಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನುಗ್ಗೆ ಸೊಪ್ಪು ಹಾಕಿರೋದ್ರಿಂದ. ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನನ್ನ ಹತ್ರ ಸಬ್ಸಿಗೆ ಸೊಪ್ಪು ಇರಲಿಲ್ಲ, ನೀವು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಎರಡು ಸ್ಟೌವ್ ಹಚ್ಕೊಂಡು ಎರಡು ಹಂಚಲನ್ನು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ, ಹೆಲ್ದಿ ragi roti ರೆಸಿಪಿ. ನೋಡಿ, ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ನಾವು ತಟ್ಕೋಬೇಕಾಗುತ್ತೆ. ಎಲ್ಲೂ ಕಿತ್ತೋಗೋದಿಲ್ಲ. ಮತ್ತು ಅಂಚಲ್ಲಿ ಅಂಟ್ಕೊಳ್ಳುತ್ತೇನೋಪ್ಪ, ಕಿತ್ತೋಗುತ್ತೇನೋ ಅಂತ ಅನ್ಕೋಬೋದು. ಅಂಚಲ್ಲೂ ಕೂಡ ಅಂಟ್ಕೊಳ್ಳೋದಿಲ್ಲ, ಅಷ್ಟೇ ಚೆನ್ನಾಗಿ ಬರುತ್ತೆ. ಏನು ಅಂತಂದರೆ ರಾಗಿ ರೊಟ್ಟಿನ ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಬೇಕಾಗುತ್ತೆ, ಗಡಿಬಿಡಿ ಎಲ್ಲ ಆಗೋದಿಲ್ಲ. ಸ್ವಲ್ಪ ರಾಗಿ ರೊಟ್ಟಿ ಬೇಯೋದು ಲೇಟ್ ಆಗುತ್ತೆ. ಈಗ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ, ಸ್ವಲ್ಪ ಬಟರ್ ಪೇಪರ್ಗೂ ಎಣ್ಣೆ ಹಾಕೋತಾ ಇದ್ದೀನಿ. ಬಟರ್ ಅಂಚಷ್ಟು ನಾವು ದೊಡ್ಡದಾಗಿ ಬಟರ್ ಪೇಪರ್ ಮೇಲೆ ತಟ್ಕೊಳಕ್ಕೆ ಬರೋದಿಲ್ವಲ್ಲ, ಹಾಗಾಗಿ ನಾನು ಬಟರ್ ಪೇಪರ್ ಮೇಲೆ ತಟ್ಟಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು, ದಪ್ಪ ಬೇಕಾದ್ರೂ ತಟ್ಕೋಬೋದು. ನೋಡಿ, ನಾನು ಇದನ್ನು ದಪ್ಪದಾಗೆ ಮಾಡಿಕೊಂಡೆ, ನಿಮ್ಗೆ ತೋರಿಸ್ಬೇಕಲ್ವ, ಹಾಗಾಗಿ ಅಂಚಲ್ಲಿ ನಾನು ತುಂಬ ತೆಳ್ಳಗೆ ತಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ದಪ್ಪದಾಗಿ ತಟ್ಕೊಂಡಿದ್ದೀನಿ. ನೋಡಿ, ಒಂದು ಸೈಡ್ ಬೆಂದೈತೆ ಇವಾಗ. ಇದಕ್ಕೆ ನಾನು ಎಣ್ಣೆ ಏನಾರು ಹಾಕ್ಬೋದು, ತುಪ್ಪನಾರು ಹಾಕ್ಬೋದು. ನಾನು ಫಸ್ಟ್ ಎಣ್ಣೆ ಹಾಕ್ದೆ, ಮತ್ತು ನಾನು ಎಲ್ಲ ರೊಟ್ಟಿಗೂ ತುಪ್ಪ ಹಾಕಿನೇ ಬೇಯಿಸ್ದೆ. ನೋಡಿ, ಎಷ್ಟು ಚೆನ್ನಾಗಿ ಎದಳುತ್ತೆ ಅಂತ ಅಂದರೆ ತುಂಬಾ ಚೆನ್ನಾಗಿ ಎದಳುತ್ತೆ. ಚೆನ್ನಾಗಿ ಬೇಯಿಸ್ಬೇಕು. ಮೇನ್ ರಾಗಿ ರೊಟ್ಟಿನ ಕ್ರಿಸ್ಪಿ ಆಗಬೇಕು ಅಂತ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನೈಟ್ ಊಟಕ್ಕೆ ಮಾಡ್ಕೊಂಡಿದ್ದೆ, ಆರಾಮಾಗಿ ಎರಡೆರಡು ರೊಟ್ಟಿ ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ. ಯಾಕಂದರೆ ನಾವಿರೋ ಸೊಪ್ಪೆಲ್ಲ ಹಾಕಿರೋದ್ರಿಂದ ಹೆಲ್ದಿಯಾಗಿರುತ್ತೆ, ಹೊಟ್ಟೆ ಫುಲ್ ಆಗುತ್ತೆ. ನೋಡಿ, ನಾನು ಎರಡೂ ಸೈಡು ತುಪ್ಪ ಹಾಕಿ ನೀಟಾಗಿ ಬೇಯಿಸ್ತಾ ಇದ್ದೀನಿ. ಎಲ್ಲೂ ಕಿತ್ತೋಗೋದಿಲ್ಲ. ಹಂಚಿಂದ ಎದಳಲ್ವೇನಪ್ಪ, ಕಷ್ಟ ಆಗುತ್ತೇನೋ ರೊಟ್ಟಿ ಮಾಡೋದು ಅಂತ ಅನ್ಕೋಬೋದು. ಎಲ್ಲೂ ಕಷ್ಟ ಆಗೋದಿಲ್ಲ, ಈಸಿಯಾಗಿ ರೊಟ್ಟಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ರಾಗಿ ಅಂತ ಅಂದರೆ ಮಕ್ಕಳಿಗೆಲ್ಲ ಕೊಡ್ಬೋದು, ದೊಡ್ಡವರು ತೊಗೋಬೋದಲ್ವ. ಹಾಗಾಗಿ ನಾನಿವತ್ತು ಹೆಲ್ದಿ ರಾಗಿ ರೊಟ್ಟಿ ರೆಸಿಪಿನ ಶೇರ್ ಮಾಡಿದ್ದು. ನೋಡಿ, ಬಟರ್ ಪೇಪರ್ ಮೇಲೆ ಹಾಕ್ಕೊಂಡಿದ್ದಲ್ಲ, ಅದನ್ನು ನಾವು ನೀಟಾಗಿ ಹಂಚ್ ಮೇಲೆ ಹಾಕೋಬೇಕಾಗುತ್ತೆ. ಬಟರ್ ಪೇಪರ್ ಮೇಲೂ ಕೂಡ ಕೀಳೋದಿಲ್ಲ ರೊಟ್ಟಿ. ನೋಡಿ, ಸ್ವಲ್ಪ ಬೇಯಬೇಕು. ಬೇಯೋದಕ್ಕೆ ಟೈಮ್ ಕೊಟ್ಟರೆ ಸ್ವಲ್ಪನೂ ಕೀಳೋದಿಲ್ಲ. ನಾವು ಹಾಕಿದ ತಕ್ಷಣ ತೆಗಿಯೋಕೆ ಹೋಗ್ಬಾರ್ದು. ತೆಗಿಯೋಕೆ ಹೋದಾಗ ಕಿತ್ತೋಗುತ್ತೆ. ಒಂದು ಸೆಕೆಂಡ್ ಆದ್ರೂ, ಒಂದೆರಡು ಸೆಕೆಂಡ್ ಆದ್ರೂ ಅದಕ್ಕೆ ಟೈಮ್ ಕೊಡಬೇಕು. ಪ್ಲೇಟ್ನ ಮುಚ್ಚಿ ಮುಚ್ಚಿನೇ ಬೇಯಿಸ್ಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ರಾಗಿ ರೊಟ್ಟಿ ಕಡಲೆಕಾಯಿ ಕಡಲೆ ಬೀಜ ಚಟ್ನಿ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ನೋಡಿ, ನಾನು ಎರಡೂ ಸೈಡು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಬೇಯಿಸೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಬೇಗ ಬೇಗ ಕೆಲಸ ಮಾಡಿಕೊಂಡೆ ಅಂದರೆ ರೊಟ್ಟಿ ಮಾಡೋದು ನನಗೆ ಕಷ್ಟ ಅನ್ನಿಸ್ಲೇ ಇಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೋಗಿ ಬರ್ತೀನಿ, ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.